So hi everyone, this is ಮೇಘನಾ. I am working as a spoken English teacher in this Voogle. So Voogle ಬರೋಕ್ಕಿಂತ ಮುಂಚೆ ಒಂದು ಮಾಸ್ ಅಥವಾ ಆಗಿರ್ಬೋದು, ಒಂದು ಧನ್ಯಸಿರಿ ಫೌಂಡೇಶನ್ ಅಲ್ಲಿ ನಾನು ಒಂಬತ್ತು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಸೊ ನನ್ನ ಒಂದು ಎಜುಕೇಶನ್ ಎಲ್ಲ ಮುಗಿಸಿದ್ದು ನಾನು ಬೆಂಗಳೂರಲ್ಲೇ. ಸೊ ಆ ಒಂದು ಆ ಸಿಚುವೇಶನ್ ಅಲ್ಲೇ ನಾನು ಪರಿಚಯ ಆಗಿರುವಂಥದ್ದು ಈ ಧನ್ಯಸಿರಿ ಕಾನ್ಸೆಪ್ಟ್ ಆಗಿರ್ಬೋದು ಅಥವಾ ಮೀಟ್ ಆಗಿರ್ಬೋದು. ಸೊ ಈ ಒಂದು ಒಂಬತ್ತು ವರ್ಷದಲ್ಲಿ ಸೊ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಸೊ ನಮಗೆ ಗೊತ್ತಿರೋ ಕೆಲಸದಲ್ಲಿ ಒಂದು ಟೀಚರ್ ಆಗಿರ್ಬೋದು ಅಥವಾ ಒಂದು ರಿಸೆಪ್ಷನಿಸ್ಟ್ ಆಗಿರ್ಬೋದು, ಈ ಒಂದು ಸಂಸ್ಥೆನ ಬೆಳೆಸೋದಕ್ಕೆ ನಮ್ಮ ಆದಂತ ನಮ್ಮ ಕೆಲಸಗಳನ್ನ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಬಟ್ ಈಗ ಒಂದು ಗ್ರೇಟೆಸ್ಟ್ ಮ್ಯಾಟ್ರ್ ಏನಂತ ಅಂತಂದ್ರೆ, ಸೊ ಈ ಒಂದು Voogle ಸಂಸ್ಥೆಯಲ್ಲೇ ಸೊ ಒಂದು ಎಕ್ಸ್ಪೀರಿಯನ್ಸ್ ಇರುವಂತ ಯಾವುದೇ ನೀವು ಯಾವುದೋ ಒಂದು ಕೆಲಸದಾಗಿರ್ಬೋದು, ಒಂದು ಟೀಚರಾ ಅಥವಾ ಒಂದು ರಿಸೆಪ್ಷನಿಸ್ಟ್ ಅಥವಾ ಟೈಪಿಸ್ಟ್, ನೀವು ಯಾವುದೋ ಒಂದು ವರ್ಕಲ್ಲಿ ನೀವು ಪರ್ಫೆಕ್ಟ್ ಆಗಿದ್ದೀರಿ ಅಂತಂದ್ರೆ, ಸೊ ಅಂತ ಒಂದು ಒಂದು ಗ್ರೇಟೆಸ್ಟ್ ಆಪರ್ಚುನಿಟಿ ಏನಂತಂದ್ರೆ ಮೂವತ್ತೈದು ಸಾವಿರದಿಂದ ಒಂದೂವರೆ ಲಕ್ಷವರೆಗೂ ನೀವು ಸ್ಯಾಲ್ರಿನ ತಗೋಬಹುದಾಗಿರೋಂಥದ್ದು. ಸೊ ಈ ಒಂದು ಮ್ಯಾಟರ್ನ ಹೇಳೋದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ಯಾಕಂತಂದ್ರೆ ಒಂಬತ್ತು ವರ್ಷದಿಂದ ನಾನು ಇವತ್ತು ಏನೋ ಒಂದು ಒಳ್ಳೇದು ಆಗೇ ಆಗುತ್ತೆ ಈ ಒಂದು ಸಂಸ್ಥೆಯಲ್ಲಿ ಅಂತ ಹೇಳ್ಕೊಂಡು ಒಂಬತ್ತು ವರ್ಷದಿಂದ ನಾವು ಇವತ್ತು ತಾಳ್ಮೆಯಿಂದ ಇದ್ದಿರೋದಕ್ಕೂ ನನಗೆ ತುಂಬಾ ಖುಷಿ ಆಗ್ತದೆ. ಯಾಕಂದ್ರೆ ಮೂವತ್ತೈದು ಸಾವಿರದಿಂದ ಒಂದೂವರೆ ಲಕ್ಷವರೆಗೂ ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಅಂತಂದ್ರೆ, ಸೊ ಅಷ್ಟು ಒಂದು ಸೊ ಏನು ಪರ್ಫೆಕ್ಟ್ನೆಸ್ ಅವ್ರು ತಗೊಂತಾ ಇದ್ದಾರೆ. ಸೊ ನಿಮ್ಮಲ್ಲಿ ಯಾರಿಗಾದ್ರೂ ಅಂತ ಒಂದು ಅವಕಾಶ ಆಗಿರ್ಬೋದು ಅಥವಾ ನಿಮ್ಗೆ ಏನಾದ್ರು ಒಂದು ಎಕ್ಸ್ಪೀರಿಯನ್ಸ್ ಇದ್ರೆ, ಸೊ ದಯವಿಟ್ಟು ಒಂದು ಸಂಸ್ಥೆಗೆ ಒಂದು ವಿಸಿಟ್ ನ ಮಾಡಿ. ಸೊ ನಿಮ್ಮಲ್ಲಿರುವಂಥದ್ದು ಏನೋ ಒಂದು ಇದಾಗಿರ್ಬೋದು, ಒಂದು ಟ್ಯಾಲೆಂಟ್ ಆಗಿರ್ಬೋದು. ಸೊ ನಿಮ್ಮ ಟ್ಯಾಲೆಂಟ್ಗೆ ತಕ್ಕಂಗೆ ಸೊ ಈ ಒಂದು ಸಂಸ್ಥೆಯಲ್ಲಿ ಒಂದು ಸ್ಯಾಲ್ರಿನ ಕೊಡ್ತಾ ಇದ್ದಾರೆ. ಸೊ ಒಂದು ಮೂವತ್ತೈದು ಸಾವಿರದಿಂದ ಒಂದು ಒಂದೂವರೆ ಲಕ್ಷವರೆಗೂ ಅಂತಂದ್ರೆ, ಸೊ ಒಂದು ತುಂಬಾ ಖುಷಿ ವಿಚಾರ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಸಂಸ್ಥೆಯಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ಸೊ ನಾನು ಇದು ಫ್ಯೂಚರ್ ಅಲ್ಲೂ ಕೂಡ ಇದು ತುಂಬಾ ದೊಡ್ಡ ಮಟ್ಟಿಗೆ ಹೋಗುತ್ತೆ. ಸೊ ಈ ಒಂದು ಈ ಒಂದು ಕಾನ್ಸೆಪ್ಟ್ ನ ಸೊಸೈಟಿಗೆ ತಗೊಂಡ್ಬಂದಿರುವಂತ ನಮ್ಮ doctor P G Giri sir alias Venkatagiri sir ಅವ್ರಿಗೆ ತುಂಬಾ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. So and thank you so much for watching this video.